18 ವರ್ಷ ತುಂಬಿದ ವಿದ್ಯಾರ್ಥಿಗಳು ಬ್ಯಾಂಕ್ಗೆ ಪೋಷಕರನ್ನು ಕರೆದುಕೊಂಡು ಹೋಗಿ ಖಾತೆ ಬದಲಾಯಿಸಿಕೊಳ್ಳುವಂತೆ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಸಿಟಿಕೆ ಬಾಬು ಕಿವಿಮಾತು ಹೇಳಿದರು. ಚಳ್ಳಕೆರೆನಗರದ ಬಾಪೂಜಿ ಪಿಯು ಕಾಲೇಜಿನಲ್ಲಿ ಬುಧವಾರ 12 ಗಂಟೆಗೆ ವಿದ್ಯಾರ್ಥಿಗಳಿಗೆ ಅಮೂಲ್ಯ ಆರ್ಥಿಕ ಸಾಕ್ಷರತಾ ಕೇಂದ್ರ, ಕೆನರಾ ಆರ್ಥಿಕ ಸಲಹಾ ಟ್ರಸ್ಟ್, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಹಾಗೂ ಬಾಪೂಜಿ ಕಾಲೇಜು ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಆರ್ಥಿಕ ಸಾಕ್ಷರತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಬ್ಯಾಂಕ್ನಲ್ಲಿ ಉಳಿತಾಯ ಮಾಡುವುದು, ಹಣ ವರ್ಗಾವಣೆ, debit card, credit card, smart card, ATM, mobile banking, ಅಂತರ್ಜಾಲ ಬ್ಯಾಂಕಿಂಗ್, ವಿದ್ಯುನ್ಮಾನ ಬ್ಯಾಂಕಿಂಗ್, ಹಣ ರವಾನೆ, ಹಣ ವರ್ಗಾವಣೆ ಮುಂತಾದ ಸೇವೆ ಸಾಮರ್ಥ್ಯ ಅರಿತು ಸಾಲ ಪಡೆಯುವ ಕುರಿತು, ಸಾಲ ಮರುಪಾವತಿಗೆ ದಾರಿ ಸುಗಮ, ವಿವಿಧ ಠೇವಣಿ, ಸಾಲ ಸೌಕರ್ಯ ಸಂಬಂಧ ಇದೇ ಸಂದರ್ಭದಲ್ಲಿ ಮಾಹಿತಿ ಕೂಡ ನೀಡಿದರು. ಆರ್ಥಿಕ ತಾಲೂಕು ನೋಡಲ್ ಅಧಿಕಾರಿ ಸೌಮ್ಯ ಮಾತನಾಡಿ, ತಂತ್ರಜ್ಞಾನ ಮುಂದುವರೆದಂತೆಲ್ಲ ಅಷ್ಟೇ ಸೈಬರ್ ವಂಚಕರು ಎಲ್ಲೋ ಕುಳಿತು ಎಪಿಕೆ ಫೈಲ್, ಲಗ್ನಪತ್ರಿಕೆ ವಾಟ್ಸ್ ಆಪ್ ಮೂಲಕ ಕೀಳಿಸಿ ಬ್ಯಾಂಕ್ ಖಾತೆಯಲ್ಲಿನ ಹಣ ಕದಿಯುತ್ತಿರುವ ಪ್ರಕರಣಗಳು ಹೆಚ್ಚಾಗಿದ್ದು, ಇದರ ಬಗ್ಗೆ ವಿದ್ಯಾರ್ಥಿಗಳು ಜಾಗೃತರಾಗಬೇಕು ಎಂದು ಹೇಳಿದರು. 18 ವರ್ಷ ತುಂಬಿದ ಬ್ಯಾಂಕ್ ಖಾತೆದಾರರು ವರ್ಷಕ್ಕೆ 25 ರು ಕಟ್ಟಿದರೆ ಅಪಘಾತ, ವಿಷಜಂತು, ಹೃದಯಾಘಾತದಿಂದ ಮೃತಪಟ್ಟರೆ ಪ್ರಧಾನಮಂತ್ರಿ ಜೀವ ವಿಮೆ ಯೋಜನೆಗಳಿವೆ. ಸಮೀಪದ ಬ್ಯಾಂಕ್ ಶಾಖೆಯಲ್ಲಿ ವಿಮೆ ಸೌಲಭ್ಯ ಪಡೆಯಬೇಕು. ಇತ್ತೀಚೆಗೆ ಖೋಟಾ ನೋಟು ಹಾವಳಿ ಹೆಚ್ಚಾಗಿದ್ದು, ನೋಟಿನ ಬಗ್ಗೆ ಎಲ್ಲರೂ ಮಾಹಿತಿ ತಿಳಿಯುವಂತೆ 500 ರು ನೋಟು ಹಿಡಿದು ವಿದ್ಯಾರ್ಥಿಗಳಿಗೆ ಮಾಹಿತಿ ಕೂಡ ನೀಡಿದರು. ಈ ಸಂದರ್ಭದಲ್ಲಿ ಬ್ಯಾಂಕ್ ನಿವೃತ್ತ ವ್ಯವಸ್ಥಾಪಕ ಸಿದ್ದಲಿಂಗಪ್ಪ ಕೂಡ ಮಾತನಾಡಿದರು. ಇನ್ನು ಕಾಲೇಜು ಪ್ರಾಚಾರ್ಯ ಜಗದೀಶ್, ಉಪನ್ಯಾಸಕ ವೆಂಕಟೇಶ್ ಸೇರಿದಂತೆ ಮುಂತಾದವರು ಇದ್ದರು.
Deposit from the public and lend it in the form of loan by accepting the suitable documents. ಅಂದರೆ ಬ್ಯಾಂಕ್ ಅಂದರೆ ಇದು ಪಬ್ಲಿಕ್ಸ್ ಇಂದ ಡೆಪಾಸಿಟ್ಸ್ನ ಇಡಿಸ್ಕೊಂಡು ಅದನ್ನ ಅವಶ್ಯಕತೆ ಇರೋವಂಥವ್ರಿಗೆ ಲೋನ್ ಆಗಿ ಕೊಡುತ್ತೆ. ಆ ಲೋನ್ ಬೇಕಂತಂದ್ರೆ ಲೋನ್ ಹಂಗೆ ಕೊಡೋದಿಲ್ಲ ಅಲ್ವಾ? ಅದಕ್ಕೆ ಸೂಟಬಲ್ ಡಾಕ್ಯುಮೆಂಟ್ಸ್ನ ಅಕ್ಸೆಪ್ಟ್ ಮಾಡಿಕೊಂಡು ಲೋನ್ ಕೊಡುತ್ತೆ. ಅದಕ್ಕೆ ನಾವು ಬ್ಯಾಂಕ್ ಅಂತ ಹೇಳಿ ಕರಿತೀವಿ. ಟೈಪ್ಸ್ ಆಫ್ ಬ್ಯಾಂಕ್ಸ್ ಬಗ್ಗೆ ನಿಮಗೆ ಎಷ್ಟು ಬ್ಯಾಂಕ್ಸ್ ಇದೆ ಅಂತ ಗೊತ್ತಿದೆಯಲ್ವಾ? ಯಾರಾದ್ರೂ ಹೇಳ್ತೀರಾ ಒಬ್ರಾದ್ರೂ?
ಹೇಳಿ.
ಟೈಪ್ಸ್ ಆಫ್ ಬ್ಯಾಂಕ್ಸ್ ನೀವೆಲ್ಲ ನೋಡಿದಿರಲ್ವಾ?
ನೀವು ಗುನುಗುನು ಅನ್ಬೇಡಿ.
ಬ್ಯಾಂಕ್ಸ್ ಯಾವ ಯಾವ ಬ್ಯಾಂಕ್ ನೋಡಿದ್ದೀರಾ ಹೇಳಿ, ಪರವಾಗಿಲ್ಲ.
ಸೈಲೆನ್ಸ್. ಹಾಂ.
ಓಕೆ, ಕೋಟಕ್ ಬ್ಯಾಂಕ್, ಗ್ರಾಮೀಣ ಬ್ಯಾಂಕ್, ಹಾಂ.
ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತ ಠೇವಣಿ ಖಾತೆ, ನಿಶ್ಚಿತ ಠೇವಣಿ.
ಓಕೆ, ಅವೆಲ್ಲ types of accounts. Okay, very good, sit down.